ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಏನಪ್ಪ ಇದು ಬಟ್ಟೆ ಅಂಗಡಿ ಕರ್ಕೊಂಬಂದಿದ್ದಾರೆ ಅಂದ್ಕೊಂಡ್ರಾ? ಹೌದು, ಇಲ್ಲಿ ಸೇಲ್ ನಡೀತಾ ಇದೆ. ಹಾಗಾಗಿ ನಾನು ವಿಡಿಯೋ ಮಾಡಿ ಬೇಗನೆ ನಿಮಗೂ ಶೇರ್ ಮಾಡಿದ್ರೆ ನೀವು ಬೇಕಿತ್ತು ಅಂದರೆ ತಗೊಳ್ಳೋರು ಹೋಗಿ ತಗೋಬೋದಲ್ಲ ಅನ್ನೋದಕ್ಕೋಸ್ಕರ ನಾನು ವಿಡಿಯೋ ಹಾಕಿದ್ದೀನಿ. ಒಂದು ಕೆ ಜಿಗೆ ಬಟ್ಟೆಗೆ ಒಂಬೈನೂರ ತೊಂಬತ್ತೊಂಬತ್ತು. ಅಂದರೆ ನೀವು ಯಾವ ಬಟ್ಟೆ ಬೇಕಿದ್ರೂ ತಗೋಬೋದು. ಅಂದರೆ ನೀವು ಚೂಡಿದಾರ್ ಟಾಪ್ ಆಗಿರ್ಬೋದು, ಜೀನ್ಸ್ ಆಗಿರ್ಬೋದು, ಅಂದರೆ ನಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತಗೊಂಡು ನಾವು ಒಂದು ಕೆ ಜಿಯಷ್ಟು ನಾವು ತಗೋಬೋದು. ಒಂದು ಗ್ರಾಮಿಗೆ ಒಂದು ರೂಪಾಯಿ. ಅಂದರೆ ನೀವು ಎಷ್ಟು ಗ್ರಾಮ್ ಬೇಕಾದರೂ ತಗೋಬೋದು, ಇಲ್ಲ ಕೆ ಜಿ ಗಟ್ಟಲೆ ಆದ್ರೂ ತಗೋಬೋದು. ನೀವು ಒಂದು ಒಟ್ಟಿನಲ್ಲಿ ಒಂದು ಕೆ ಜಿಗೆ ಒಂಬೈನೂರ ತೊಂಬತ್ತೊಂಬತ್ತು. ಈ ಕಾಲೇಜಿಗೆ ಹೋಗುವಂತಹ ಹೆಣ್ಮಕ್ಳು ಜೀನ್ಸ್ ಎಲ್ಲ ಹಾಕ್ತಾರಲ್ಲ, ಅದ್ರ ಮೇಲೆ ಟಾಪ್ ಎಲ್ಲ ತುಂಬ ಚೆನ್ನಾಗಿದೆ. ಬೇಕಿತ್ತು ಅಂದರೆ ಇದು ಸೇಲಿಗೆ ಹೋಗಿ ತಗೊಳ್ಳಿ. ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಅಂದರೆ ಚೂಡಿದಾರ್ ಟಾಪ್ಗಳಾಗಿರ್ಬೋದು, ಮತ್ತು ಜೀನ್ಸ್ ಮೇಲೆ ಹಾಕುವಂತಹ ಟಾಪ್ಗಳು, ಸ್ಲಿಪ್ಪರು, ಮತ್ತು ಇದು ಜರ್ಕಿನು, ಇದೆಲ್ಲ ತುಂಬ ಚೆನ್ನಾಗಿದ್ದಾವೆ. ಇಲ್ಲಿ ಬಂದಿದ್ದು ಹೆಚ್ಚಾಗಿ ಕಾಲೇಜ್ ಮಕ್ಕಳೇ ಹೆಚ್ಚಾಗಿ ಬಂದಿದ್ದು, ಮತ್ತು ಲೇಡೀಸು ಮತ್ತು ಜೆಂಟ್ಸು ಇಂಥವರೇ ಕಾಲೇಜಿಗೆ ಹೋಗುವಂತಹ ಮಕ್ಕಳೇ ಹೆಚ್ಚಾಗಿ ಬಂದಿದ್ದು ಇಲ್ಲಿ. ಅಂದರೆ ತುಂಬ ಚೆನ್ನಾಗಿದೆ ಬಟ್ಟೆಗಳೆಲ್ಲ, ಹಂಗಾಗಿ ತಗೊಳ್ತಾ ಇದ್ರು. ಅಂದರೆ ಈ ಟೈ ಆಗಿರ್ಬೋದು, ಮತ್ತು ಸ್ಲಿಪ್ಪರ್ಗಳು, ಎಲ್ಲ ಥರ ಬಟ್ಟೆಗಳೂ ಸಹ ಇದೆ. ನನಗೆ ಇಲ್ಲಿ ಸೇಲ್ ಹಾಕಿದ್ದಾರೆ ಅಂತ ಗೊತ್ತೇ ಇರಲಿಲ್ಲ. ನಮ್ಮ ಮಗ ನನಗೆ ಫೋನ್ ಮಾಡಿ ಹೇಳಿದಾಗ ಸೇಲ್ ಹಾಕಿದ್ದಾರೆ ನೋಡಿ ಅಲ್ಲಿ ಅಂತ ಅಂದಿದ ತಕ್ಷಣವೇ ನಾನು ಹೋಗಿ ವೀಡಿಯೋ ಮಾಡ್ಕೊಂಡು ಬಂದೆ. ನಿಮಗೆ ಯಾರಿಗಾದರೂ ಹತ್ರ ಇರೋ ಅಂಥವ್ರು ಹೋಗಿ ತಗೋಬೋದಲ್ಲ ಅನ್ನೋದಕ್ಕೋಸ್ಕರ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಅಂದರೆ ಟಾಪ್ಗಳಂತೂ ತುಂಬಾ ಚೆನ್ನಾಗಿದೆ, ಜರ್ಕಿನೂ ಅಷ್ಟೇ, ಜರ್ಕಿನೂ ತುಂಬ ಚೆನ್ನಾಗಿದೆ. ನನಗಂತೂ ಇಷ್ಟ ಆಯಿತು. ನಿಮಗೆ ಯಾರಿಗಾದರೂ ಬೇಕಿತ್ತು ಅನ್ನೋರು ಹತ್ರ ಇರೋ ಅಂಥವ್ರು ಹೋಗಿ ತಗೊಳ್ಳಿ. ಇದರ ಅಡ್ರೆಸ್ಸು ಎಲ್ಲನೂ ನಾನು ವೀಡಿಯೋ ಲಾಸ್ಟಲ್ಲಿ ಹಾಕಿರ್ತೀನಿ, ಓ ಚೆಕ್ ಮಾಡಿ ಹೋಗಿ ತಗೊಳ್ಳಿ. ಈ ಥರ ಸೇಲ್ಗಳಲ್ಲಿ ನಾನು ಸುಮಾರು ತಗೊಂಡಿದ್ದೀನಿ ಬಟ್ಟೆಗಳು, ಅಂದ್ರೂ ಚೆನ್ನಾಗೂ ಇರುತ್ತೆ. ಇಲ್ಲಿ ಸ್ಯಾರಿಗಳಂತ ಏನೂ ಇಲ್ಲ, ಬರೀ ಈ ಥರ ಜೀನ್ಸು ಮತ್ತು ಜೀನ್ಸ್ ಮೇಲೆ ಹಾಕೋಂತಹ ಟಾಪು, ಚೂ ಸ್ಲಿಪ್ಪರು, ಚೂಡಿದಾರು ಈ ಥರದವೇ ಜಾಸ್ತಿ ಇದ್ದಾವೆ. ಮತ್ತು ಜರ್ಕಿನ್ಗಳು ಇಂಥದ್ದೆಲ್ಲ ಜಾಸ್ತಿ ಇದೆ. ಅದರಲ್ಲೂ ಕಾಲೇಜಿಗೆ ಹೋಗುವಂತಹ ಹೆಣ್ಮಕ್ಳಿಗಂತೂ ತುಂಬಾ ಚೆನ್ನಾಗಿದ್ದಾವೆ. ಇಲ್ಲಿ ಕಣ್ಣಿಗೆ ಬೇಕಾದಂತಹ ಬಟ್ಟೆಗಳಿದೆ. ನಾನು ಈ ಸೇಲ್ಗೆ ಹೋದಾಗ ಸಂಜೆ ಆಗಿತ್ತು. ಸಂಜೆ ಅಂದರೆ ಒಂದು ನಾಲ್ಕು ಗಂಟೆ ಆಗಿತ್ತು. ಆವಾಗ ಇನ್ನು ಕಾಲೇಜ್ ಬಿಟ್ಟಿದ್ದಾಗ ಎಲ್ಲ ಕಾಲೇಜ್ ಮಕ್ಕಳೆಲ್ಲ ಅಲ್ಲೇ ಇದ್ದರು ನೋಡಿ, ಅಲ್ಲಿ ಎಲ್ಲ ತಗೊಳ್ತಾ ಇದ್ದಾರೆ. ಮತ್ತು ಈ ಸೈಡೆಲ್ಲ ಬಂತು ಅಂದರೆ ಸ್ಲಿಪ್ಪರು, ಅಂದರೆ ಚಿಕ್ಕ ಮಕ್ಕಳಿಗಿಂದ ಹಿಡಿದು ದೊಡ್ಡೋರ್ವರ್ಗು ಇದೆ. ಶೂಸ್ ಇದೆ, ಮತ್ತು ಸ್ಲಿಪ್ಪರ್ಗಳಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ. ಚಪ್ಪಲಿಗಳೂ ಅಷ್ಟೇ, ಬಟ್ಟೆಗಳು ಅಷ್ಟೇ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರ್ಗು ಚೆನ್ನಾಗಿದ್ದಾವೆ ಬಟ್ಟೆಗಳೂ ಅಷ್ಟೇ. ಅಂದರೆ ಅಲ್ಲಿ ನಾನು ಬಟ್ಟೆ ಆಗಲಿ ಶೂಸ್ ಆಗಲಿ ನಾನು ನೋಡೋಕ್ಕೆ ಆಗಿಲ್ಲ ಮುಟ್ಟಿ, ಯಾಕೆ ಅಂದರೆ ಅಲ್ಲಿ ನಾನೇ ವೀಡಿಯೋ ಮಾಡಬೇಕಲ್ಲ, ಹಾಗಾಗಿ ನೋಡೋಕ್ಕಾಗಿಲ್ಲ. ನಮ್ಮ ಯಜಮಾನ್ರು ವೀಡಿಯೋ ಅಂತೂ ಮಾಡೋದೇ ಇಲ್ಲ, ಅವರು ಅವರೇ ಹೋಗಿ ಬಟ್ಟೆ ಎಲ್ಲ ನೋಡ್ತಿದ್ರು. ಹಂಗಾಗಿ ನಾನು ಅವರನ್ನೇ ವೀಡಿಯೋದಲ್ಲಿ ತೋರಿಸಿದ್ದೀನಿ.
ನೋಡಿ, ಇಲ್ಲೆಲ್ಲ ತುಂಬ ಚೆನ್ನಾಗಿದ್ದಾವೆ ಬಟ್ಟೆಗಳೆಲ್ಲ. ಅಂದರೆ ಚಿಕ್ಕ ಮಕ್ಳಿಗಿರ್ಬೋದು, ದೊಡ್ಡವರಿಗಾಗಿರ್ಬೋದು, ಎಲ್ಲ ಚೆನ್ನಾಗಿ. ವ್ಯಾನಿಟಿ ಬ್ಯಾಗ್ಗಳು ಅಷ್ಟೇ, ವ್ಯಾನಿಟಿ ಬ್ಯಾಗುಗಳು ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲೆಲ್ಲ ಹಾಕಿದ್ದಾರೆ ವ್ಯಾನಿಟಿ ಬ್ಯಾಗ್ಗಳು. ಅದರಲ್ಲೂ ಅಲ್ಲೂ ನೋಡ್ತಾ ಇದ್ರು. ಅಂದರೆ ಕಣ್ಣಿಗೆ ಬೇಕಾದಂತಹ ವ್ಯಾನಿಟಿ ಬ್ಯಾಗ್ಗಳು, ಬಟ್ಟೆಗಳು ಅಷ್ಟೇ ತುಂಬ ಚೆನ್ನಾಗಿದ್ದಾವೆ. ನಾವು ಅಲ್ಲಿ ಅಲ್ಲೊಂದು ಯಪ್ಪ ಕುಂತಿದ್ರು ನೋಡಿ, ಇವ್ರನ್ನ ಕೇಳ್ತಾ ಇದ್ವಿ ಎಷ್ಟು ಏನು ಅಂತ ಕೇಳಿದ್ದಕ್ಕೆ ಅವರು ಹೇಳ್ತಾ ಇದ್ರು, ನೀವು ಯಾವ್ದು ಬೇಕಾದ್ರೂ ತಗೊಳ್ಳಿ, ಒಂದು ಕೆ ಜಿಗೆ ಒಂಬೈನೂರ ತೊಂಬತ್ತೊಂಬತ್ತು, ಒಂದು ಗ್ರಾಮಿಗೆ ಒಂದು ರೂಪಾಯಿ. ನೀವು ಒಂದು ಗ್ರಾಮ್ ಆದರೂ ತೊಗೋಬೋದು, ಇಲ್ಲ ಒಂದು ಕೆ ಜಿ ಆದರೂ ತೊಗೋಬೋದು, ನಿಮ್ಮಿಷ್ಟ, ಯಾವುದಾದ್ರೂ ತೊಗೋಬೋದು ಅಂತಲೂ ಹೇಳ್ತಾ ಇದ್ರು. ಅಂದರೆ ನೀವು ಒಂದು ಕೆ ಜಿನ ಒಂದೇ ಥರದ್ದೇ ತೊಗೋಬೇಕು ಅಂತ ಏನಿಲ್ಲ. ಈಗ ಒಂದು ಚೂಡಿದಾರ್ ಟಾಪು, ಒಂದು ಲೆಗಿನ್ಸು, ಒಂದು ಜೀನ್ಸು, ಈ ಥರ ನಮ್ಗೆ ಯಾವ್ಯಾವ್ದು ಬೇಕೋ ಆ ಥರ ಒಂದು ಕೆ ಜಿಗೆ ಆಗುವಷ್ಟು ನಾವು ತಗೋಬೋದು. ಇಲ್ಲ ಐವತ್ತು ಗ್ರಾಮು ಇಷ್ಟು ನಮಗೆ ಎಷ್ಟು ಅನುಕೂಲ ಆಗುತ್ತೆ ಅಷ್ಟನ್ನು ತಗೋಬೋದು. ಅದನ್ನು ಅವರು ಹೇಳ್ತಾ ಇದ್ರಲ್ಲಿ. ಅಂದರೆ ಅವ್ರ ವಾಯ್ಸ್ನ ಮ್ಯೂಟ್ ಮಾಡಿಬಿಟ್ಟು ನಾನು ನನ್ನ ವಾಯ್ಸ್ ಕೊಡ್ತಾ ಇದ್ದೀನಿ. ಯಾಕೆಂದರೆ ಅಲ್ಲಿ ತುಂಬಾ ಸೌಂಡ್ ಇತ್ತು, ಎಲ್ಲರೂ ಅಲ್ಲಿ ಪರ್ಚೇಸ್ ಮಾಡೋಕೆ ಬಂದಿದ್ರಲ್ಲ, ಹಂಗಾಗಿ ತುಂಬಾ ಸೌಂಡ್ ಇತ್ತು. ಹಾಗಾಗಿ ನಾನು ಅವ್ರ ವಾಯ್ಸ್ ಸ್ಟಾಪ್ ಮಾಡಿ ನನ್ನ ವಾಯ್ಸ್ ಕೊಟ್ಟಿದ್ದೀನಿ. ನೋಡಿ, ಈ ಸೈಡೆಲ್ಲ ಜೀನ್ಸ್ಗಳಿಟ್ಟಿದ್ದಾರೆ. ಇದು ಸೇಲ್ ಹಾಕಿರೋದು ನಕ್ಷತ್ರ ಪ್ಯಾಲೇಸಲ್ಲಿ. ಇದು ನಕ್ಷತ್ರ ಪ್ಯಾಲೇಸು ಕುಣಿಗಲಲ್ಲಿರೋದು. ಅಂದರೆ ಅಲ್ಲಿ ಬಿ ಎಮ್ ಟಿ ಸಿದು ಡಿಪೋ ಇದೆ ನೋಡಿ, ಅದು ಎದುರುಗಡೆನೆ ಹಾಕಿದ್ದಾರೆ. ಲಾಸ್ಟಲ್ಲಿ ನಾನು ಅದು ಅಡ್ರೆಸ್ಸನ್ನು ಸಹ ಹಾಕಿರ್ತೀನಿ, ನೀವು ಚೆಕ್ ಮಾಡಿ ಹೋಗಿ ತಗೊಳ್ಳಿ ಬೇಕಿತ್ತು ಅನ್ನೋ ಅಂಥವ್ರು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಎಂಟು ಗಂಟೆವರೆಗೂ ಇರುತ್ತೆ, ನೀವು ಹೋಗಿ ಆರಾಮಾಗಿ ತಗೋಬೋದು. ನೋಡಿ, ಇಲ್ಲಿ ಎಲ್ಲ ಅಲ್ಲಲ್ಲೇ ಹಾಕಿದ್ದಾರೆ. ಅಂದರೆ ನಮ್ಗೆ ಯಾವ್ದು ಬೇಕೋ ಅದನ್ನು ನೋಡಿ ನೋಡಿ ತಗೊಬೇಕಷ್ಟೇ. ನೋಡಿ, ಇಲ್ಲೆಲ್ಲ ಅಂದರೆ ಗುಡ್ಡೆ ಥರ ಹಾಕಿದ್ದಾರೆ ನೋಡಿ, ಚಿಕ್ಕ ಮಕ್ಳ ಬಟ್ಟೆ ಮತ್ತು ದೊಡ್ಡವ್ರದ್ದು ಜೀನ್ಸು ಮತ್ತು ಜೀನ್ಸ್ ಮ್ಯಾಗಲ್ ಟಾಪ್ಗಳಾಗಿರ್ಬೋದು ಮತ್ತು ಚೂಡಿದಾರ್ ಟಾಪು ಅದೆಲ್ಲನೂ ಚೆನ್ನಾಗಿದ್ದಾವೆ. ನೋಡಿ, ಇದಂತೂ ತುಂಬ ಚೆನ್ನಾಗಿದೆ. ನೋಡಿ, ಇದು ಗ್ರೀನು ನಾನು ನೋಡ್ತಾ ಇದ್ದೀನಲ್ಲ ನೋಡಿ, ಇದು ಅಂದರೆ ಜೀನ್ಸ್ ಮೇಲೆ ಹಾಕೋಂಥ ಟಾಪ್ ಇದು ಚೆನ್ನಾಗಿದೆ. ಅದು ಕಾಲೇಜಿಗೆ ಹೋಗೋಂತಹ ಮಕ್ಕಳಿಗೆಲ್ಲ ತುಂಬಾ ಚೆನ್ನಾಗಿದೆ ಇದು. ಅಲ್ಲಿ ನಾನು ಒಂದು ಕೈನಲ್ಲಿ ವಿಡಿಯೋ ಮಾಡಿಕೊಂಡು ಒಂದು ಕೈನಲ್ಲಿ ಅದು ಬಟ್ಟೆ ನೋಡೋಕ್ಕೆ ಆಗಿಲ್ಲ. ನಮ್ಮ ಯಜಮಾನ್ರ ಜೊತೆ ಬರ್ತಾರೆ, ಅವರು ವಿಡಿಯೋ ಎಲ್ಲ ಮಾಡೋದಿಲ್ಲ, ಹಾಗಾಗಿ ನಾನೇ ವಿಡಿಯೋ ಮಾಡಿದ್ದೀನಿ. ನೋಡಿ, ಇವಾಗ ಅಲ್ಲೆಲ್ಲ ನೋಡಿಕೊಂಡು ಹೊರಗಡೆ ಬಂದಿದ್ದೀವಿ. ನೋಡಿ, ಇದು ನಕ್ಷತ್ರ ಪ್ಯಾಲೇಸು, ಬಿ ಎಮ್ ಟಿ ಸಿ ಬಸ್ದು ಡಿಪೋ ಇದೆಯಲ್ಲ, ಆ ಡಿಪೋ ಎದುರುಗಡೆನೆ. ನೋಡಿ, ಇಲ್ಲಿ ಎಲ್ಲ ಅಡ್ರೆಸ್ ಎಲ್ಲ ಹಾಕಿರ್ತೀನಿ, ಇದನ್ನು ಚೆಕ್ ಮಾಡಿಕೊಂಡು ನೀವು ಹೋಗಿ ತಗೋಬೋದು. ನೋಡಿ, ಒಂದು ಕೆ ಜಿಗೆ ಒಂಬೈನೂರ ತೊಂಬತ್ತೊಂಬತ್ತು, ಅಂದರೆ ಒಂದು ಗ್ರಾಮ್ ಆದರೂ ತಗೋಬೋದು ನೀವು, ಎಷ್ಟು ಬೇಕಿದ್ರೂ ಸಹ ತಗೋಬೋದು. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.